ಇವರಿಗೇನು ಬುದ್ಧಿ ಇದೆ, ನಾನು ಯಾಕೆ ಇವರಿಗೆ ಬಾಗಬೇಕು, ಈ ಭಾವನೆಯೇ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಬರ್ತಾ ಇದ್ರೆ ಇವನು ಯಾರು ನನಗೆ ಹೇಳೋದಕ್ಕೆ, ಇವರು ಯಾರು ನನಗೆ ಹೇಳೋದಕ್ಕೆ? ಇಷ್ಟೇ ಇರೋದು ಇವತ್ತಿನ ಜಗ. ಇವತ್ತಿನ ಇಡೀ ಸಮಾಜದೊಳಗೆ ವಿವಾಹ ವಿಚ್ಛೇದಗಳು ಹೇರಳವಾಗಿ ಕಾಣುವುದಕ್ಕೂ ಕಾರಣ ಈ ಅಹಂಕಾರವೇ. ನೀನೇನು ಹೆಚ್ಚು, ನಾನೇನು ಕಡಿಮೆ, ನಾನು ಯಾಕೆ ನಿನ್ನ ಮಾತು ಕೇಳಬೇಕು, ನಾನು ಯಾಕೆ ಇವರ ಮಾತು ಕೇಳಬೇಕು, ಅತ್ತೆ ಮಾವಂದಿರ ಮಾತು ಯಾಕೆ ಕೇಳಬೇಕು? ಅಥವಾ ಅತ್ತೆ ಮಾವಂದಿರು ಸೊಸೆಯ ಬಗ್ಗೆ ಅವಳು ಹೇಳಿದ್ದೇ ಯಾಕಾಗಬೇಕು, ಅವಳು ಹೇಳಿದ್ದು ಸತ್ಯ ಇದ್ದರೆ ಆಗಲಿ, ತಪ್ಪೇನು, ಬಾಲಾದಪಿ ಸುಭಾಷಿತಂ. ಚಿಕ್ಕವರು ಹೇಳಿದ್ರಲ್ಲಿಯೂ ಸತ್ಯ ಇದ್ದರೆ, ನ್ಯಾಯ ಇದ್ದರೆ, ಧರ್ಮ ಇದ್ದರೆ, ಕುಟುಂಬದ ಅಥವಾ ಸಮಾಜದ ಹಿತ ಇದ್ದರೆ ನಾವು ಅದನ್ನು ಕೇಳೋಣ, ಪ್ರೋತ್ಸಾಹಿಸೋಣ ಅನ್ನೋ ಭಾವನೆ ಹಿರಿಯರಲ್ಲಿ ಬೇಕು. ಹಿರಿಯರು ಮಾಡುವಂತಹ ಉಪದೇಶದಲ್ಲಿರುವಂತಹ ತತ್ವಗಳನ್ನು ಅಳವಡಿಸಿಕೊಂಡ್ರೆ ನಮ್ಮ ಜೀವನದಲ್ಲಿ ಸುಖವಾಗುತ್ತೆ, ಅಳವಡಿಸಿಕೊಳ್ಳೋಣ. ನಾನು ಓದಿರಬಹುದು, ಅವರಿಗಿಂತಲೂ ಜಾಸ್ತಿ ಗಳಿಸ್ತಾ ಇರಬಹುದು ಅಂದ ಮಾತ್ರಕ್ಕೆ ಜಗತ್ತಿನ ಸಂಗತಿಗಳನ್ನು ಮೀರಿ ನಿಲ್ಲುವ ಯೋಗ್ಯತೆ ಯಾವ ಹಣವಂತರಿಗೂ ಇಲ್ಲ. ಜಾಗತಿಕ ಸತ್ಯಗಳು ಸತ್ಯಗಳೇ. ಆ ಸತ್ಯಗಳನ್ನು ಬೋಧಿಸುವಂತಹ ಅನುಭವಿಗಳು ಹೇಳಿದ ರೀತಿಯಲ್ಲಿ ನಾವು ನಡೆದರೆ ನಮಗೆ ಹಿತವಾಗತ್ತೆ ಎನ್ನುವ ಭಾವನೆ ಇದ್ದರೆ, ಆ ವಿನಯ ಇದ್ದರೆ ಜಗಳ ಆಗೋದಿಲ್ಲ, ವಿಚ್ಛೇದ ಆಗೋದಿಲ್ಲ.